Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶನಿಗೆ ಪ್ರಿಯವಾದಂತಹ, ವಿಘ್ನ ವಿನಾಶಕನಿಗೆ ಪ್ರಿಯವಾದಂತಹ ಸಿಹಿ ಕಡುಬು ಮತ್ತು ಖಾರ ಕಡುಬುನ ಹೇಗ್ ಮಾಡೋದು ಅನ್ನೋ ರೆಸಿಪಿನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿವಾಗ ಖಾರ ಕಡುಬಿಗೆ ಏನೆಲ್ಲ ಹಾಕೊಂಡು ಮಾಡ್ತಾ ಇದ್ದೀನಿ ಅನ್ನೋದನ್ನ ತೋರಿಸ್ತಿದ್ದೀನಿ. ನಾನು ಇಲ್ಲೊಂದ್ ಸ್ವಲ್ಪ ಶುಂಠಿ ಮತ್ತೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಮತ್ತೆ ಜೀರಿಗೆ ಹಾಕೊಂಡು ಒಂದ್ಸರಿ ನೀರ್ ಹಾಕೊಳ್ದನೆ ರುಬ್ಕೊಂತಾ ಇದ್ದೀನಿ. ಇವಾಗ ನಾನು ರೆಕಾರ್ಡ್ ಮಾಡೋದನ್ನ ಮರ್ತ್ಕೊಂಡ್ಬಿಟ್ಟು ಹಾಗೆ ಹಾಕಿದ್ದೆ. ನಾನು ಇವಾಗ ಹೇಳ್ತಾ ಇದ್ದೀನಿ. ಇದಕ್ಕೆ ನೆನೆಸಿದಂತ ಕಡಲೆಬೇಳೆ ಹಾಕೊಂಡಿದ್ದೀನಿ ಒಂದ್ ಬೌಲು, ಮತ್ತೆ ಸ್ವಲ್ಪ ಕಾಯಿ ತುರಿ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಸ್ವಲ್ಪ ಅರಿಶಿನ ಹಾಕೊಂಡು ನೀರ್ ಹಾಕೋಬಾರ್ದು ಫ್ರೆಂಡ್ಸ್. ಹಾಗೆ ಇದನ್ನ ತರಿ ತರಿಯಾಗಿ ರುಬ್ಕೊಬೇಕು. ಜಾಸ್ತಿ ತರಿ ತರಿ ಬೇಡ, ರವೆ ತರ ಇದ್ರೆ ಸಾಕು. ಆ ತರ ನಾವು ರುಬ್ಕೊಬೇಕು. ಇವಾಗ ರುಬ್ಬಿ ಆಗಿದೆ, ಇದು ಪೇಸ್ಟ್ ಚೆನ್ನಾಗಾಗಿದೆ, ನೋಡ್ತಾ ಇರ್ಬೋದು ನೀವು. ನಾನಿವಾಗ ಇದನ್ನ ಒಂದು ಬೌಲಿಗೆ ಸರ್ವ್ ಮಾಡ್ಕೊಂತಾ ಇದ್ದೀನಿ, ತೆಗ್ದಿಟ್ಕೊಂತಾ ಇದ್ದೀನಿ. ನಾನ್ ಮಾಡೋ ರೀತಿ ಒಂದ್ಸರಿ ನೀವು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಏನು ನಂಚ್ಕೊಳಕ್ಕೆ ಏನು ಬೇಡ, ಹಾಗೆ ತಿನ್ಬೋದು. ಇವಾಗ ನಾನಿಲ್ಲಿ ಸಿಹಿ ಕಡುಬಿಗೆ ಹೂರ್ಣಕ್ಕೆ ಏನೆಲ್ಲ ಬೇಕು ಅನ್ನೋದನ್ನ ನಾನಿಲ್ಲಿ ಪ್ರಿಪೇರ್ ಮಾಡ್ಕೊಂತಾ ಇದ್ದೀನಿ. ಒಂದ್ ಬಾಣ್ಲಿಗೆ ಬಿಸಿ ಇಟ್ಕೊಂಡು ಅದಕ್ಕೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡಿದ್ದೀನಿ. ಆ ತುಪ್ಪಕ್ಕೆ ಇವಾಗ ನಾನು ಒಂದು ಬೌಲು ಕಾಯಿ ತುರಿನ ಫ್ರೈ ಮಾಡ್ಕೊಂತಾ ಇದ್ದೀನಿ. ಒಂದ್ 2 ನಿಮಿಷ ನಾವು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಬೇಕು, ಸ್ವಲ್ಪ ರೋಸ್ಟ್ ಆಗೋವರೆಗೆ. ಸ್ವಲ್ಪ ಅಷ್ಟೇ, ಜಾಸ್ತಿ ಮಾಡ್ಕೊಂಬೇಡಿ. ಇದಾದ್ಮೇಲೆ ನಾನು ಇದಕ್ಕೇನೆ ಫ್ರೈ ಆದ್ಮೇಲೆ ಒಂದು ಬೌಲಿಗಿಂತ, ಇದು ಒಂದ್ ಬೌಲು ಕಾಯಿ ತಗೊಂಡಿದ್ದೀನಿ, ಒಂದು ಬೌಲಿಗಿಂತ ಸ್ವಲ್ಪ ಕಡಿಮೆ ಬೆಲ್ಲನ ತಗೊಂಡಿದ್ದೀನಿ. ಅದನ್ನು ಕೂಡ ಇದ್ರಲ್ಲಿ ಆ್ಯಡ್ ಮಾಡ್ಕೊಂಡು ನಾನು ಬೆಲ್ಲ ಕರ್ಗವರೆಗೆ ಅದನ್ನ ಚೆನ್ನಾಗಿ ಅದನ್ನೆರಡನ್ನು ಮಿಕ್ಸ್ ಮಾಡ್ಕೊಬೇಕು. ಅದೇನ್ ಗಟ್ಟಿ ಆಗದ್ ಬೇಡ, ಪಾಕ ಬಂದಿ ಗಟ್ಟಿ ಆಗದ್ ಬೇಡ, ಎರಡೂನು ಕೂಡ ಚೆನ್ನಾಗಿ ಮಿಕ್ಸ್ ಆದ್ರೆ ಸಾಕು, ಆ ತರ ಮಾಡ್ಕೊಬೇಕು. ಇವಾಗ ನೋಡಿ ಬೆಲ್ಲ ಕರಗ್ತಾ ಇದೆ ಇಲ್ಲಿ. ಹೀಗೇನೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಬ್ಬ ಬರ್ತಿರೋದ್ರಿಂದ ನಾನು ಹಬ್ಬಕ್ಕೆ ಏನೇನ್ ಬೇಕು ಆ ರೆಸಿಪಿನೇ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಇಲ್ಲಿ ಒಂದ್ ಸ್ವಲ್ಪ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಇವಾಗ ಆಲ್ರೆಡಿ ಇದು ರೆಡಿ ಆಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಇವಾಗ ಮೊದ್ಲು ಹೂರ್ಣ ಎರಡು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಯಾಕಂದ್ರೆ ಅಕ್ಕಿ ಹಿಟ್ಟಿಂದ ಮಾಡಿರೋ ಇದ್ ಮಿಶ್ರಣನ ನಾವು ಅದನ್ನ ಆರಕ್ ಬಿಡಬಾರ್ದು. ಹಾಗಾಗಿ ಇವೆರಡು ಫಸ್ಟೇ ಮಾಡಿ ಇಟ್ಕೊಂಡ್ರೆ ನಾವು ಇದಾದ್ಮೇಲೆ ಅಕ್ಕಿ ಹಿಟ್ಟಿಂದ ಅದ್ರ ಮೇಲ್ಗಡೆ ಲೇಯರ್ ಮಾಡ್ತೀವಲ್ವಾ, ಅದನ್ನ ಪ್ರಿಪೇರ್ ಮಾಡ್ಕೊಬೋದು. ಇವಾಗ ನಾನು ಇಲ್ಲಿ 1.5 ಕಪ್ ಅಷ್ಟು ನೀರ್ ತಗೊಂಡಿದ್ದೀನಿ, 1 ಕಪ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಮೆಷರ್ಮೆಂಟ್ ಇಷ್ಟೇ ಇರ್ಲಿ, ಜಾಸ್ತಿ ಬೇಡ. ಜಾಸ್ತಿ ಹಾಕೊಂಡ್ರೆ ಅದು ಒಡೆದೋಗ್ಬಿಡುತ್ತೆ, ಸೀಳ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕೊಂತಾ ಇದ್ದೀನಿ.
ಒಂದು ಸ್ಪೂನು ತುಪ್ಪ. ಇದು ಕರ್ಗಿದ್ದಾದ್ಮೇಲೆ ನಾನು ಇದಕ್ಕೇನೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಈಗ ಮುದ್ದೆ ಎಲ್ಲ ಮಾಡ್ತೀವಲ್ಲ ಹಾಗೆ ತಿರುಗ್ಕೊಬೇಕು. ಯಾಕಂದ್ರೆ ಒಂದೇ ಸರಿ ಅಕ್ಕಿ ಹಿಟ್ಟು ಹಾಕಿದ್ರೆ ಅದು ಗಂಟಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಾನಿಲ್ಲಿ ಹಾಕೊಂಡು ಇದನ್ನ ಕುದಿ ಬರೋವರೆಗೆ ವೆಯ್ಟ್ ಮಾಡ್ತೀನಿ. ಈ ಮೆಥಡ್ ಅಲ್ಲಿ ಒಂದ್ಸರಿ ಮಾಡಿ ನೋಡಿ. ಇವಾಗ ಇದು ಕುದಿ ಬರ್ತಾ ಇದೆ. ಸ್ವಲ್ಪ ಒಂದೆರಡು ಕುದಿ ಮುದ್ದೆ ಹೇಗ್ ಮಾಡ್ಕೊಂತೀವಿ, ಮಾಮೂಲಿ ಮುದ್ದೆ ಎಲ್ಲ ಮಾಡ್ತೀವಲ್ಲ ಹಾಗೇನೆ ನೋಡ್ತಾ ಇರ್ಬೋದು. ಇವಾಗ ಚೆನ್ನಾಗ್ ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಒಂದು ಬೌಲು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡಿದೀನಿ, ಹಾಕೊಂತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇದನ್ನ ಬೇಯಿಸೋದೇನ್ ಬೇಡ, ಅದ್ರಲ್ಲೇ ಒಂದ್ 2 ನಿಮಿಷ ಬೇಯಿದ್ರೆ ಸಾಕು. ಅದನ್ನ ಕಲ್ಸ್ಕೊಬೇಕು. ಹಾಗೇನೆ ನಾನು 2 ಸೆಕೆಂಡ್ ಬಿಟ್ಬಿಟ್ಟು ಅದನ್ನ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ನಾವು ಹಬೆಲ್ ಕೂಡ ಬೇಯಿಸೋದ್ರಿಂದ ಜಾಸ್ತಿ ಏನ್ ಇದ್ರಲ್ಲಿ ಏನ್ ಬೇಯಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಇವಾಗ ನೋಡಿ, ಇದು ಕಲ್ಸ್ಕೊಬೇಕು. ಇದು ಹಿಟ್ಟು ಆರ್ಬಾರ್ದು, ಬಿಸಿನೇ ಇರ್ಬೇಕು. ಅದು ಆರ್ಬಿಟ್ರೆ ಆಮೇಲೆ ಕಡ್ಬೆಲ್ಲ ಒಡ್ಕೊಂಡ್ಬಿಡುತ್ತೆ ಅದ್ರೊಳಗಡೆ ಹೂರ್ಣ ಹಾಕಿದಾಗ. ಇವಾಗ ನಾನು ಅದನ್ನ ಪ್ಲೇಟಿಗೆ ತಕ್ಕೊಂಡಿದ್ದೀನಿ. ಇದು ಆರ್ಬಾರ್ದು, ಬೇಗ ಬೇಗ ಇದನ್ನ ಚೆನ್ನಾಗಿ ನಾದ್ಕೊಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ಕಡುಬು ಚೆನ್ನಾಗ್ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ನಾನು ಅದಕ್ಕೆ ಸ್ವಲ್ಪ ನೀರ್ನ ಬಿಸಿ ಬಿಸಿ ಇದೆ ತುಂಬಾ, ಹಾಗಾಗಿ ನಾನು ನೀರ್ನ ಹೆಚ್ಕೊಂತಾ ಇದ್ದೀನಿ. ನೀರ್ನ ಹೆಚ್ಕೊಂಡು ಚೆನ್ನಾಗಿ ನಾದ್ಕೊಂತಾ ಇದ್ದೀನಿ. ಚೆನ್ನಾಗಿ ನಾದ್ಕೊಳ್ಳಿ ಫ್ರೆಂಡ್ಸ್. ಅದ್ ನಾದ್ಕೊಂಡಾದ್ಮೇಲೆ ಎಷ್ಟು ಹಿಟ್ಟು ನಾದ್ಕೊಂತೀವಿ ಅಷ್ಟು ಚೆನ್ನಾಗ್ ಬರುತ್ತೆ. ಆದ್ರೆ ಆರ್ಸ್ಕೊಳ್ಳೋದ್ ಬೇಡ, ಬೇಗ ಬೇಗ ಆಕ್ಷನ್ ಮಾಡ್ಬೇಕು, ಬೇಗ ಬೇಗ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದ್ ಸ್ವಲ್ಪ ಪ್ರಮಾಣನ ಕಲ್ಸಿಟ್ಕೊಂತಾ ಇದ್ದೀನಿ. ಫಸ್ಟ್ ಫುಲ್ ಕಲ್ಸಕ್ ಹೋದ್ರೆ ಆರೋಗುತ್ತೆ ಅಂತ. ಇವಾಗ ನಾನು ಮತ್ತೆ ಇನ್ನೊಂದ್ ಸ್ವಲ್ಪ ಹಿಟ್ಟಿತ್ತಲ್ವಾ, ಅದನ್ನು ಕೂಡ ಹಾಗೆ ನೀಟಾಗಿ ಕೈಯಲ್ಲಿ ನೀರ್ ಹೆಚ್ಕೊಂಡು ಕಲ್ಸಿಟ್ಕೊಂತಾ ಇದ್ದೀನಿ. ಇವಾಗ ನೋಡಿ, ಇದು ಕೂಡ ಪ್ರಿಪೇರ್ ಆಗಿದೆ, ರೆಡಿ ಆಗಿದೆ. ಇದು ಆರ್ಬಾರ್ದು ಅಂದ್ಬಿಟ್ಟು ನಾನು ಮಾಡಿದ್ನಲ್ಲ ಬಾಣ್ಲಿ, ಅದ್ರೊಳಗಡೆನೆ ಇಟ್ಕೊಂಡು, ಅದ್ ಬಿಸಿ ಇರುತ್ತಲ್ವಾ, ಅದ್ರೊಳಗಡೆನೆ ಇಟ್ಕೊಂಡು ಅದಕ್ಕೇನೆ ಒಂದು ಒದ್ದೆ ಬಟ್ಟೆನ ಮುಚ್ತಾ ಇದ್ದೀನಿ, ಹಿಟ್ ಆರ್ಬಾರ್ದು ಅಂತ. ನೀವು ಈ ಮೆಥಡ್ ಅನ್ನ ಯೂಸ್ ಮಾಡ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಉಂಡೆ ತಗೊಂಡು ಇವಾಗ ಒತ್ಕೊಬೇಕು, ಲಟ್ಟಿಸ್ಕೊಬೇಕು. ನನ್ನ ಹತ್ರ ಬಟರ್ ಪೇಪರ್ ಇತ್ತು, ಅದ್ರ ಸ್ವಲ್ಪ ಹರಿದೋಗ್ಬಿಟ್ಟಿತ್ತು. ನಿನ್ನೆ ನಾನು ಆಲ್ರೆಡಿ ಒಂದ್ಸರಿ ಮಾಡಿದ್ದೆ ಕಡುಬುನ, ವಿಡಿಯೋಸ್ ಎಲ್ಲ ಡಿಲೀಟ್ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಮತ್ತೆ ಇವತ್ತು ಟ್ರೈ ಮಾಡಿದೀನಿ. ಅದು ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು, ನೀರಲ್ಲಿ ಹಾಕಿದ ತಕ್ಷಣ ಹರಿದೋಯ್ತು. ಹಾಗಾಗಿ ನಾನು ಇಲ್ಲಿ ಕವರ್ನ ಯೂಸ್ ಮಾಡ್ಕೊಂತಿದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ರೆ ಯೂಸ್ ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಇವಾಗ ನೋಡ್ತಾ ಇರ್ಬೋದು, ನಾನು ಈ ತರ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂತಾ ಇದ್ದೀನಿ. ಸಿಹಿ ಕಡುಬು, ಖಾರ ಕಡುಬು ನಾನು ಈ ತರನೇ ಮಾಡ್ಕೊಂತಿದ್ದೀನಿ. ಕೈಯಲ್ಲಿ ಕೂಡ ಮಾಡ್ಕೊಬೋದು, ಕೈಯಲ್ಲಿ ಕೂಡ ಹಾಗೆ ಫೋಲ್ಡ್ ಮಾಡೋದು ಮಾಡ್ಬೋದು. ಇದ್ರಲ್ಲಿ ಮಾಡ್ಕೊಂಡ್ರೆ ನಾನು ಇವಾಗ ಮೌಲ್ಡ್ಸ್ ಯೂಸ್ ಮಾಡಿದ್ದೀನಲ್ಲ ಕರ್ಜಿಕಾಯ್ದು, ಅದ್ರಲ್ಲೇ ಮಾಡ್ಕೊಂತಾ ಇದ್ದೀನಿ ನಾನು. ಅದಿದ್ದಿದ್ರಿಂದ ಬೇಗ ಆಗುತ್ತೆ, ಮತ್ತೆ ನೀಟಾಗೂ ಚೆನ್ನಾಗ್ ಕಾಣಿಸುತ್ತೆ ಅಂತ.
ನೀವು ಬೇಕಿದ್ರೆ ಮೋದಕ ಮಾಡಕ್ಕೆ ಅಂತಾನೆ ಮೌಲ್ಡ್ ಸಿಗುತ್ತೆ ಹೊರಗಡೆ ಎಲ್ಲ. ಈಗ ಮಾಲಲ್ಲಿ ಹೋದ್ರೆ ಈಗ ಎಲ್ಲಾ ಕಡೆನೂ ಸಿಗುತ್ತೆ ಹೊರಗಡೆ ಎಲ್ಲ. ನೀವು ಅದನ್ನ ತಗೊಂಬಂದ್ಬಿಟ್ಟು ಅದ್ರಲ್ಲಿ ಕೂಡ ಮಾಡ್ಕೊಬೋದು. ನನ್ನ ಹತ್ರ ಇರ್ಲಿಲ್ಲ, ಹಾಗಾಗಿ ನಾನು ಇದ್ರಿಂದಾನೇ ಕರ್ಜಿಕಾಯಿ ಮಿಷನ್ ಇಂದಾನೆ ಮಾಡ್ಕೊಂಡಿದೀನಿ. ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಅದೇ ತರ ಅದೇ ಮೆಥಡ್ ಅಲ್ಲಿ ಖಾರ ಕಡುಬನ್ನು ಕೂಡ ಖಾರ ಹೂರ್ಣನು ಕೂಡ ಅದ್ರೊಳಗಡೆ ಹಾಕೊಂಡು ನಾನು ಈ ತರ ಕರ್ಜಿಕಾಯಿ ತರ ಪ್ರಿಪೇರ್ ಮಾಡ್ಕೊಂತಾ ಇದ್ದೀನಿ ಕಡುಬನ್ನ. ನೋಡ್ತಾ ಇರ್ಬೋದು, ಒಂದ್ ಎರಡ್ ಮಾಡೋದ್ ತೋರ್ಸಿದೀನಿ ನಾನು, ಜಾಸ್ತಿ ಏನ್ ಮಾಡೋದ್ ತೋರ್ಸಿಲ್ಲ. ಫುಲ್ ಲೆಂತಿ ವಿಡಿಯೋ ಏನ್ ಮಾಡಕ್ ಹೋಗಿಲ್ಲ ಫ್ರೆಂಡ್ಸ್. ನಾನು ಏನೇನ್ ಇಂಪಾರ್ಟೆಂಟ್ ಇರುತ್ತೆ ಅದ್ ಮಾತ್ರ ತೋರ್ಸಿದೀನಿ. ಇವಾಗ ನಾನು ಎಲ್ಲ ಪ್ರಿಪೇರ್ ಆಗಿದೆ, ಎಲ್ಲಾನು ಒಟ್ಟಿಗೆನೆ ಒಂದ್ ಸೈಡಿಗೆ ಒಂದ್ ಪ್ಲೇಟಿಗೆ ಸಿಹಿ ಕಡುಬು ಮತ್ತೆ ಒಂದ್ ಪ್ಲೇಟಿಗೆ ಖಾರ ಕಡುಬು ಎರಡು ಒಟ್ಟಿಗೆನೆ ಬೇಯಿಸ್ಕೊಂತಾ ಇದ್ದೀನಿ ಹಬೆಲಿ. ಇವಾಗ ನೋಡ್ತಾ ಇರ್ಬೋದು, ನಾನು ಇದಕ್ಕೆ ಸಿಹಿ ಕಡುಬನ್ನ ಇಟ್ಕೊಂತಾ ಇದ್ದೀನಿ. ಇನ್ನ ಒಂದ್ ಪ್ಲೇಟಿಗೆ ಫಸ್ಟೇ ಇದಕ್ಕೆ ತುಪ್ಪ ಹಾಕಿ ಇಟ್ಟಿದ್ದೆ. ನಾನಿವಾಗ ಇದನ್ನು ಖಾರ ಕಡುಬನ್ನು ಕೂಡ ಒಟ್ಟಿಗೆ ಬೇಯಿಸ್ಕೊಂತಾ ಇದ್ದೀನಿ. ತುಂಬಾ ಚೆನ್ನಾಗ್ ಬಂದಿತ್ತು, ತುಂಬಾ ಟೇಸ್ಟ್ ಆಗಿತ್ತು. ನೀವು ಒಂದ್ಸರಿ ಮಾಡಿ ನೋಡಿ. ಖಾರ ಕಡುಬಿಗೆ ನಿಮ್ಗೆ ಬೇಕಾದ್ರೆ ಜೊತೆಗೆ ತುಪ್ಪ ಹಾಕೊಂಡ್ ತಿನ್ಬೋದು, ಮತ್ತೆ ಚಟ್ನಿ ಬೇಕಾದ್ರೆ ಮಾಡ್ಕೊಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ಇದನ್ನ ಒಂದು 5ರಿಂದ 7-8 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನ್ ಬೇಯಿಸೋದ್ ಬೇಡ. ಇವಾಗ ಇದು ಆಗಿದೆ ಫ್ರೆಂಡ್ಸ್, ನಾನು ಎತ್ಕೊಂತಿದೀನಿ ನೀಟಾಗಿ. ಸ್ವಲ್ಪ ಆರಕ್ ಬಿಟ್ಟು ಎತ್ಕೊಂಡ್ರೆ ನೀಟಾಗಿ ಬರುತ್ತೆ. ನಾನು ಇಲ್ಲಿ ಬಿಸಿಲೇ ಎತ್ಕೊಂತಾ ಇದ್ದೀನಿ, ಏನ್ ತೊಂದ್ರೆ ಇಲ್ಲ. ನಿಮ್ಮ ಹತ್ರ ಟೈಮ್ ಇದೆ ಅಂತ ಅಂದ್ರೆ ನೀವು ಒಂದ್ ಸ್ವಲ್ಪ ಅಲ್ಲೇ ಬಿಟ್ಬಿಟ್ಟು ಆರಿಸ್ಕೊಂಡೆ ಎತ್ಕೊಳ್ಳಿ, ಅವಾಗ ನೀಟಾಗಿ ಬರುತ್ತೆ. ಇವಾಗ ನಾನು ಇದು ಮೇಲ್ಗಡೆ ಲೇಯರ್ ಅಲ್ಲಿ ಖಾರ ಕಡುಬು ಹಾಕಿದ್ದೆ, ಅದನ್ನ ಎತ್ಕೊಂತಾ ಇದ್ದೀನಿ. ಇವಾಗ ಕೆಳಗಡೆ ನಾನೊಂದ್ ಸೈಡಿಗೆ ಇಟ್ಟಿದ್ದೆ, ಹಾಗಾಗಿ ಅದು ಸ್ವಲ್ಪ ಬಿಟ್ಕೊಂಡಿದೆ. ಇನ್ನೆಲ್ಲ ಚೆನ್ನಾಗ್ ಬಂದಿದೆ, ನೋಡ್ತಾ ಇರ್ಬೋದು, ಒಂದ್ ಸ್ವಲ್ಪನೂ ಕೂಡ ಬಿಟ್ಕೊಂಡಿಲ್ಲ. ಇವಾಗ ಗಣೇಶನಿಗೆ ಪ್ರಿಯವಾದಂತಹ ಸಿಹಿ ಕಡುಬು ಮತ್ತು ಖಾರ ಕಡುಬು ರೆಡಿ ಆಗಿದೆ. ಇವಾಗ ನೋಡ್ತಿದ್ದೀರಾ ಅಲ್ವಾ, ತುಂಬಾ ಚೆನ್ನಾಗ್ ಬಂದಿದೆ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಮೋದಕ ಮಾಡೋದು ಹೇಗೆ ಮತ್ತೆ ಕಡಲೆಕಾಳು ಉಸ್ಲಿ ಎಲ್ಲ ಹೇಗ್ ಮಾಡೋದು ಅನ್ನೋದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.